ಫೋನ್ I ಇವ ನಮ್ಮ ಹುಡುಗಿ ಫೋನ್ ಹಚ್ಚದ ಈಗ ನೆನಪಾಗಿ ನಿನ್ನ ಯಾಕ ಹಚ್ಚಾಳ್ತರಿ ಎತ್ತಿ ಮಾತಾಡ್ತೀನಿ.
ಹಲೋ.
ಹಾ ಹಲೋ, ಹೇಳ, ಏನ್ ಮಾಡಕತ್ತಿ?
ಆ ಏನೂ ಇಲ್ಲ, ಸುಮ್ ಕೂತಿ. ನೀ ಏನ್ ಮಾಡಕತ್ತಿ?
ನಾನಾ ನಾನು ನಿಂದ ನೆನಪಿನಾಗ ಕೂತಿದ್ದೆ ನೋಡು.
ಹೌದು, ಕರೆ ಹೇಳಕತ್ತಿ?
ಅಲ್ಲ ನನ್ನ ಬಂಗಾರಿ, ಅಲ್ಲ ನಾನು ನಿನ್ನೆ ಮುಂದೆ ಯಾವ ಥರ ಸುಳ್ಳು ಹೇಳಿನೇನ? ಏನು ಹಿಂಗೆ ಕೇಳಕತ್ತಿ?
ಸುಳ್ಳ ಹೇಳಿ ಬಿಡು ಖರೆ, ಸುಮ್ ಕೇಳ್ದೆ ಹಂಗೆ.
ಹ್ಮ್ ಸುಮ್ ಕೇಳಿಯೋ ಕರೆ ಕೇಳಿ ಯಾರಿಗೆ ಗೊತ್ತ?
ಅಯ್ಯ ಅದು ಬಿಡು, ಹೋಲಿ ಇರ್ಲಿ, ಹಂಗೆ ಅದು ಹಂಗಿರ್ಲಿ. ಆ, ಊಟ ಮಾಡ್ದೇನು?
ಹ್ಮ್, ಊಟ ಊಟ ಇನ್ನ ಇಲ್ಲ.
ಯಾಕ ಇನ್ನ ಊಟ ಮಾಡಿಲ್ಲ? ಇಟ್ಟು ಹೊತ್ತಾಗೈತಿ.
ಅದು ಆ, ಅದು ಹೊಟ್ಟೆ ಹಸ್ತದ ಕರೆ, ಆದ್ರೆ ಯಾಕ ಉಣ್ಬೇಕೇ ಅನ್ಸಲ್ತು.
ಅದು ಯಾಕ ಹಂಗ?
ಹಾಂ, ಅದು ಯಾಕೆ ಹಂಗತ್ತಿ ನಿನ್ಗೆ ಗೊತ್ತಿಲ್ಲನಾ?
ಹಾ, ನನಗೆ ಗೊತ್ತಿಲ್ಲ. ನನಗೆ ಗೊತ್ತಿತ್ತು ನಾ ಯಾಕೆ ಹಂಗೆ ಕೇಳ್ತಿದ್ದೆ? ಅದೇ ಯಾಕೆ ಊಟ ಮಾಡಿಲ್ಲ?
ಅದು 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 ನೀ ಬಂದು ಉಣಸ್ಲತ್ತೇಳಿ.
ಹೌದಾ? ನನಗೂ ಆಸೆಪ್ಪ ನೀನು ಬಂದು ಉಣಿಸ್ಬೇಕಂತೇಳಿ. ಆದ್ರೆ ಏನು ಮಾಡ್ತೇಳು, ನಾ ಇಲ್ಲಿ ನೀ ಅಲ್ಲಿ, ಅದು ಹೆಂಗೆ ಆಕೈತಿ?
ಅದು ಹೆಂಗೆ ಆಕೈತಿ ಅಂದ್ರ ನೀ ಮನಸ್ಸು ಮಾಡಿದ್ರೆ ಎಲ್ಲ ಆಕೈತಿ.
ಹ್ಞೂ, ನಾ ಮನಸ್ಸು ಮಾಡಿದ್ರೆ ಎಲ್ಲ ಆಕೈತಿ ಅನ್ನಂಗಿತ್ತಂದ್ರೆ ಆ, ನಾ ಏನೇನೋ ಆಸೆ ಇಟ್ಕೊಂಡು ಕೂತಿದ್ದೆ. ಹಂಗೆ ಮನಸ್ಸು ಮಾಡಿದ್ರೆ ಅದೆಲ್ಲ ಆಗ್ಬೇಕಾಗಿತ್ತು, ಅದು ಏನೂ ಆಗೇ ಇಲ್ಲ.
ಏನು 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 ಏನ ಅಂದೆಲ್ಲ ಕರೆ ಹೇಳು, ಹೇಳು ಇನ್ನೊಂದ್ಸಲ ಹೇಳು, ಇನ್ನೊಂದ್ಸಲ ಹೇಳು.
ಹ್ಞೂ ಅದೇ.
ಅದೇ ಅಂದ್ರ?
ಹ್ಞೂ ಕೇಳಿಲ್ಲನು, ಕೇಳೋದ್ರಪ್ಪ ಹೆಂಗೆ ನಾಟಕ ಮಾಡ್ತಿಲ್ಲ?
ಅಯ್ಯ ಕೇಳ್ಯದ, ಇನ್ನೊಂದ್ಸತಿ ನಿನ್ ಬಾಯಿಲೆ ಕೇಳ್ಬೇಕಂತ ಆಸೆ, ಅದಕ್ಕೆ ಕೇಳಾಕತ್ತೀನಿ. ಹೇಳಲ್ಲ, ಹಂಗ್ಯಾಕ್ ಮಾಡ್ತಿ?
ಅಣ್ಣಾರು ಫೋನ್ನೇ ಮಾತಾಡಿ ಕೆಲಸ ನಡ್ಸ್ಯಾರ. ನಡೆಸಲಿ ನಡೆಸಲಿ, ನೋಡೋಣ ಎಟತಿಂತ ನಡೆಸ್ತಾ ನಡೆಸಲಿ. ನಾವು ಅದ್ರದಂತೂ ಹೋಗಿ ಕೊಡುದಿಲ್ಲ ಈಗ. ಸುಮ್ಮನೆ ಏನಾರ ನೋಡಮ್, ನಿತ್ರ ಕೇಳಿಸ್ಕೊಳ್ಳೋಣ. <laughs> ಅದು ಹಂಗಿರ್ಲಿ, ಊಟ ಯಾಕೆ ಮಾಡಿಲ್ಲ ಅದು ಹೇಳು.
ಆ, ಅದೇ ಹೇಳಿಲ್ಲ, ನೀ ಬಂದು ತಿನ್ನಿಸ್ತೀಯ ಅಂತೇಳಿ ಊಟ ಮಾಡಿಲ್ಲ ನಾನು.
ಆಹಾ, ಆಸೆ ನೋಡ ಆಸೆ. ಅಲ್ಲ, ಆಕಿ ಒಂದ್ ಹರದಾರಿ, ಇವ ಒಂದ್ ಹರದಾರಿ. ಆಕಿ ಹ್ಯಾಂಗ ಬಂದು ಇವ್ನಿಗೆ ಉಣಿಸ್ತಿರ್ಬೇಕು? ಅಲೇ ಲೇ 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 ಕರ್ಕ ಫಣ ಹೆಂಗ ಲೆಕ್ಕಾಚಾರ ಹಾಕ್ತೈತಿನಿ? ಬಾರಿ ರಸಿಕದಿ ಬಿಡ ಮತ್ತ ನೀ ನೀ ಮನುಷ್ಯ ಸುಮ್ಮ ಅಲ್ಲ. ಹ್ಮ್ ಆಗೋದು ಏನ್ರ ಮಾತಾಡೋನ್ಗಳನ್ನ ಆಲಾರ್ದು ಮಾತಾಡ್ತಾನೆ ಯಾರ.
ಹ್ಮ್, ಅಲ್ಲ ಆಗದು ಮಾತಾಡಂದ್ರ ಈಗ ನಾವು ಅನ್ಕೊಂಡಿದ್ದು ಏನು ಆಕದ ಹೇಳು? ಏನೂ ಆಗಲ್ಲ. ಆ, ಏನೂ ಆಗಲ್ಲ ಅಂದ ಬಳಕ ಮತ್ತೆ ಆಲಾರ್ದೆ ಮಾತಾಡ್ಬೇಕ.
ಹ್ಮ್ ಅದೆಲ್ಲ ಗೊತ್ತಿದ್ದು ಮತ್ತೆ ಹಿಂಗಂತಿದಿ.
ಸುಮ್ಮ ಹಂಗೆ ಮಾತಾಡಕ್ ಒಂದು ಏನಾರ ಮಾತು ಬೇಕಲ್ಲ, ಅದಕ್ಕೆ ಮಾತಾಡಿದ್ನಪ್ಪ.
ಹೌದಾ? ಮತ್ತ ಊಟ ಮಾಡಿ ಇಲ್ಲು, ಕರೆ ಹೇಳಕತ್ತಿ ಇಲ್ಲು?
ಹ್ಞೂನಪ್ಪ. ಅಲ್ಲ, ಈ ಎಷ್ಟು ದಿನ ಅಂತ ಹೇಸಿ ಊಟ ಬಿಟ್ಟು ಕೇಸಿಂದ್ರ ನೀನು ಎರಡು ದಿನ ಕುಂದ್ರದಾಕದ ಹೇಳು? ಹಂಗೆ ಊಟ ಇಲ್ಲಾರ್ದೆ ಮಾಡಬೇಕಲ್ಲ ನಾವು. ಅಲ್ಲಿ ಅಂದ್ರೆ ಹೊಟ್ಟೆ ಕೇಳ್ಬೇಕಲ್ಲ, ಹೊಟ್ಟಿ ಹೊಟ್ಟೆ ಕೇಳೋದಿಲ್ಲ.
ಅದೇ ಅತ್ತಿ ನಾನು ಹಿಂಗ ಬಾ ಹಾದಿಗೆ.
ಅಂದಂಗ ಮತ್ತ
ಮತ್ತು ಹೇಳ್ಬೇಕು, ನಿಂದು ಊಟ ಆಗೈತಿ?
ನಂದ ನಾನು ಊಟ ಮಾಡಿಲ್ಲ.
ಯಾಕೋ ಎದ್ರ ಸಂಬಂಧ ಊಟ ಬಿಟ್ಟು ಕೂತಿರೋ?
ಆ ನೀನೇ ಹೇಳ್ದಲ್ಲ ನಾ ಬಂದು ಉಣಸ್ಲತ್ತೆ ಕೂತೀನಿ ಅಂತ. ನಾನು ಹಂಗೆಪ್ಪ, ನೀ ಬಂದು ಉಣಸ್ಲತ್ತೆ ಕೂತೀನಿ.
ಆಹಾ, ತಿರುಪತಿಗೆ ಲಾಡುನಾ? ನನ್ನ ಮಾತು ನನಗೆ ತಿರುಗಿಸಿಡಾಕತ್ತೀರಿ ಮೇಡಮ್ ಅವರು, ಭಾಳ ಹುಷಾರಾಗಿಬಿಟ್ರಿ.
ಹ್ಞೂ ಮತ್ತ ಅದೇನೋ ಅಂತಾರಲ್ಲ ಸಹವಾಸ ದೋಷ ಅಂತ, ಹಂಗೆ ಅಪ್ಪ. ಮತ್ತ ನಿನ್ ಜೊತೆ ಮಾತಾಡಕತ್ತೀನಿ, ನೀನ್ ಮತ್ತೆ ಕಲಿಬೇಕಲ್ಲ ಮತ್ತ.
ಹಾಂ ಹಾಂ ಹಿಂಗನ? ಹಾಂ ಮೇಡಮ್ ಅವ್ರು ಏನು ನಮ್ಮ ಬುಡಕೆ ಬರ್ಲಕತ್ತಂಗೆ ಕಾಣ್ತದ.
ಲಲಲ ಲಲಲ. ಯಾರು ಬಂದ್ರು? ಯಾರದ ಯಾರ್ದೋ ದನಿ ಕೇಳಿಸ್ತಲ್ಲ?
ಆ ಅದೇನೋ ಅಂತಾರಲ್ಲ ಶಿವಪೂಜೆದಾಗ ಕರಡಿ ಬಿಟ್ಟಂಗ, ಇಲ್ಲೊಂದು ನಮ್ಮ ಹೊಲ್ದಾಗ ಒಂದು ಕರಿ ಕರಡಿ ಅದ, ಅದು ಕರಡಿ ಬಂದದ.
ಆ ಕರಿ ಕರಡೆ ಕರಿ ಅಲ್ಲ, ನೀ ಹಂಗ ಕೂತಿ ಏನಲ್ಲ ಮತ್ತ?
ಹಂಗ ಕೂತಿಯೇನು ಮತ್ತೆ ಹೆಂಗ್ ಕುಂದ್ರಲಿ?
ಅಲ್ಲ ಕರಡಿ ಬಂದದ ಅಂಜಿ ಕರಡಿ ಇಲ್ಲ ಏನೋ ಎದ್ದು ಹೋಗ ಬಂದ್ ಏನಾರ ಮಾಡಿ ಹಿಡಿತು.
ಏ ಅಂಜಬೇಡ ಅಂಜಬೇಡ, ಅಟ್ಟ ಅಂಜಾಕ್ ಹೋಗ್ಬೇಡ. ಅದು ಕರಡಿಗೆ ನಾ ಸಾಕೀನಿ, ಅದು ನನಗೆ ಏನಂದ್ರೆ ಏನೂ ಮಾಡೋದಿಲ್ಲ, ಗೊತ್ತಾ ನಿನಗ?
ಆ ಏನ ಕರಡಿ ಸಾಕಿದ್ಯಾ?
ಹ್ಞೂ ಸಾಕೀನಿ, ಅದು ನಿನಗೆ ಹೇಳ್ಬೇಕಂದೆ ಹೇಳಕ್ಕಾಗಿಲ್ಲ, ಇವತ್ತೇನದ ಹೇಳಕ್ ಕಾಲ್ ಕುಡಿ ಬತ್ತೋಡು.
ಏ ಕನಕಪ್ಪಣ, ಏನ್ ಅಂದ್ರೆ ನೀ? ಅಲ್ಲ ನಿಮ್ಮ ಹುಡುಗಿ ಮುಂದೆ ನನಗ ಅಸಹ್ಯ ಮಾಡ್ತೇನ? ಅಯ್ಯಯ್ಯಯ್ಯ, ಅಲ್ಲ ಮೈದ್ನಾನ ನೀ ಏನ್ ಹಿಂಗ ಹೇಳಕತ್ತಿ ಅವನ ಬಗ್ಗೆ ಪಾಪ?
ಹಾ ಅದೇ ನೀನು ಕರಿ ಮೈದನ ಅವನೇ ನೋಡು, ಕರಿ ಕರಡಿ ಅಂದ್ರ.
ಏ ಕನಕಪ್ಪಣ, ಹಂಗ ಅನ್ಬೇಡ ಮರೆ. ಅಲ್ಲ ಅವ್ರ ಮುಂದೆ ಹಂಗಂದ್ರ ನನಗೆ ಅಸಹ್ಯ ಅನ್ಸಕ ಆಗಲ್ಲನು. ಏ ನೀ ಏನಪ್ಪ ಹಿಂಗ ಅಂತಿದೀನಿ? ಅಲ್ಲ ಒಂದ್ ಜರ ತಮ್ಮನ ಕನ್ಕರ್ಸನ ಬೇಡ ನಿನಗ.
ಏನಪ್ಪ ಏನು ಹುಡುಗಿ ಮುಂದೆ ಏನು ಬಿಲ್ಡಪ್ ಕೊಡ್ಬೇಕಾಗಿತ್ತ ನಿನಗ?
ಅಲ್ಲ ಬಿಡಪ್ ಕೂಡ ಅಲ್ಲ ಎಲ್ಲ ಬಿಟ್ಕಿಸಿ ಕರಿ ಕರಡಿ ಅಂತ ಹೇಳಿ ಹಿಂಗಂತಿ ನನಗ. ಅಲ್ಲ ಪಾಪಕಿ ವೈನಿ ಇದ್ದಕಿ ನನ್ನ ಬಗ್ಗೆದಾಗ ಏನ್ ತಿಳ್ಕೊತಾಳ ಏನಿಲ್ಲ ಯಾರಿಗ್ ಗೊತ್ತ. ಅಲ್ಲ ನೀ ಹಿಂಗಂದ್ರೆ ಹೆಂಗ್ ಹೇಳು? ನಾನು ದಡ್ಡವಾಗಿನಿ, ಲಗ್ನಕ್ ಬಂದಿನಿ, ನೀ ಅಣ್ಣಿದ್ದಾವ ಹಿಂಗ್ ಮಾತಾಡಿದ್ರ ಏನು ಹೊರಗಿನ ಮಂದಿ ಅಟ್ ಮಾತಾಡ್ಲಕ್ಕಿಲ್ಲ.
ಹ್ಮ್ ಹೌದನು, ಹೊರಗಿನ ಮಂದಿ ನಿನ್ನ ಬಗ್ಗೆ ಮಾತಾಡ್ತಾರ ನಂಗಾಯ್ತು, ಗೊತ್ತಿದ್ದಿಲ್ಲ ಬಿಡಪ್ಪ ನನಗ, ನೀ ಹೇಳಿದ್ಮ್ಯಾಗ ಗೊತ್ತಾಯ್ತು.
ಅಯ್ಯ ಅಲ್ಲ ಏನ್ ಹಂಗ ಅನ್ನಕತ್ತಿಲ್ಲ ಪಾಪ ಅವನಿಗೆ. ಅವನು ಏನದ ಮತ್ತ ನಾಳೆ ಲಗ್ನ ಮಾಡಿ ಕೊಟ್ರ ಅವನು ಬೇಕಾದಾಗ ಮನಾರ ಲಗ್ನ ಹಾಕಿ ಸಂಸಾರ ಮಾಡಂಗಾನ. ನೀನ್ ನೋಡಿದ್ರೆ ಹಿಂಗ ಅಂತಿದಿ, ಹಂಗ ಅನ್ಬೇಡ ಪಾಪ, ಅವನು ದೊಡ್ಡವದಾನ, ಅನ್ಸ್ಕೊಳಕ್ಕಾಗಲ್ಲ, ಅಸಹ್ಯ ಅನ್ಸ್ತದ ಅವನಿಗೆ ಹಂಗಂದ್ರ.
ಹ್ಮ್ ಹೌದನು, ನೀ ಒಬ್ಬ ಕಡಿಮೆ ಬಿದ್ದಿದ್ದಿ ಅವನ ಬಗ್ಗೆ ಏನದ ಹಿಂಗ ಹೇಳಾಕ.
ಕನಕಪ್ಪನ ಏನಂತ ವೈನಿ ಏನ್ ಹೇಳಕತ್ತಾಳ ನನ್ನ ಬಗ್ಗೆ? ವೈನಿ ಏನೋ ಚಲೋನೇ ಹೇಳಕತ್ತಾಳ, ಅದಕ್ಕೆ ನಿನ್ ಮುಖ ಹಿಂಗಾಗೈತಿ.
ಆಕಿ ಏನ್ ಹೇಳಕತ್ತ ನಾ ಹೇಳೆ ನಿನಗ?
ಹ್ಞೂ ನೋಡೋಣ ಹೇಳ.
ನೀ ಬಾರಿ ಚಂದ ಅದಿಯತ್ತ, ಹೀರೋ ಇದ್ದಂಗಿದೀಯತ್ತ, ಈ ಇದು ಭೂಮಿ ಮ್ಯಾಗೆಲ್ಲ ಬೆಳಕು ನಿಂದೆ ಆದತ್ತ, ಅಂತ ಪರಿ ಚಂದ ಚೆಲುವುಗೇನದ, ನೀ ಯಾಕೆ ಹಂಗ ಮಾತಾಡ್ತೀಯ ಅಲ್ಲಕತ್ತಾಳ.
ಹೌದಾ ಹಂಗಂದ್ರ ವೈನಿ? ನೋಡು ವೈನಿ ಬಾ ಚಲೋ ಅದಾಳ, ನೀನೇ ನೋಡು, ನೀನೇ ಆಕೆ ವೈನಿ ತಕ್ಕ ಅಲ್ಲ ನೋಡಿ, ನೀನೇ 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 ಬರೋಬ್ಬರಿ ಇಲ್ಲ ನಾನು, ಹೌದಿಲ್ಲ ವೈನಿ? <laughs> ಹೂನಪ್ಪ ಹೌದೌದು.
ಹಾ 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 ಹಿಂಗನು? ಏನು ಮೈದ್ನ ವೈನಿ ಇಬ್ರು ಒಂದ್ ಹಾಕಿಸಿ ನನಗೆ ಆಡ್ಕೊಳಕತ್ರಿ ನಂಗಾಯ್ತು ಈಗ.
ಏ ಹಂಗೇನಿಲ್ಲ ಪಾಪ, ಚಂದ ಮಾತಾಡಕತ್ತಾನವ, ಹಂಗೆ ಹಂಗೆ ಮತ್ತೆ ನಿನ್ ಜೊತೆ ಕೂಡ ಅವನಿಗೆ ಆಡ ಆಡಿಸಾಡ್ಸ್ಲಿ. ಪಾಪ ಹೋಲ್ ಬಿಡು, ಆಮೇಲೆ ಏನು ಅನ್ನೋದಲ್ಲ ಆಡೋದಲ್ಲ, ಅದ್ರ ಪಾಡಿಗೆ ಅದು ಇರ್ತೈತಿ, ಅವ್ನಿಗೆ ಯಾಕೆ ಹಂಗೆ ಮಾತಾಡ್ತಿ?
ಆಯ್ತು ಹೇಳಪ್ಪ, ಆಯ್ತು ಹೇಳು. ಹ್ಞೂ, ನೀ ಹೆಂಗೆ ಮೈದನ್ ಬಿಟ್ಕೊಡ್ತಿ? ನಾ ಹಿಂದಳಿಸೆ ಮಾಡ್ತೀನಿ ತಡಿ ಇಟ್ಟು ಹೊಳ್ಳಿ.
ಆ, ಹೌದಾ, ಆಯ್ತು ಹೇಳು.
ಯಾಕೆ ಏನ್ರ ಹೇಳೋದಿತ್ತೇನು? ಏನ್ರ ಹೇಳೋದಿತ್ತ ಹೇಳು ಮತ್ತೆ ಹೀಗೆ.
ಹಾ, ಏನಿಲ್ಲ, ಸುಮ್ಮ ಹಚ್ಚಿದ್ದೆ ಮಾತಾಡ್ಬೇಕಂತೇಳಿ.
ಹಂಗಾರ ಆಯ್ತು ತಗೋ, ನಾ ಹಿಂದಳಿಸೆ ಹಸ್ನ್ಯಾ.
ಹಾ, ಆಯ್ತು ಹೇಳು. ಏ ಕನಕಪ್ಪನ, ಅಲ್ಲ ಮಾತಾಡ್ಬೇಕಿಲ್ಲ, ನಾ ಬಂದೆ ಫೋನ್ ಇಟ್ಟೇನು?
ಇಲ್ಲಪ್ಪ, ನನಗೆ ನೀ ಬಂದೈತೆ ಫೋನ್ ಇಡು ಜರವತ್ತೆ ನಿಂತಿದ್ದು ಖರೆ. ಆಕೆ ನಿಮ್ಮ ಮೊಯ್ನಿ ಯಾಕೆ ಏನಾರ ಇಡ್ತೀನಿ ಹೇಳು, ಹೊಳ್ಳಿ ಹಸ್ತೀನಿ ಅಂತಂದ್ರು, ಅದಕ್ಕೆ ಇಡತ್ತೆ ಇಟ್ಟೆ.
ಹೌದಾ?
ಹ್ಞೂ ಹೌದು. ಮತ್ತೇನಪ್ಪ ಕರೀಂಸ ಕಲ್ಲಸ ಕಾಲ್ಗೇರಿ ಅವ್ರೆ, ಮತ್ತೆ ನಡ್ದ ಕೆಲಸ?
<laughs> ಏನೂ ಇಲ್ಲ, ನೀ ಹೇಳ್ಬೇಕು ನಾ ಕೇಳ್ಬೇಕು.
ಅಲ್ಲ ಅದೇನು ಹಂಗ ಹೆಂಗಸ್ರಿಗಪ್ಪ ಏನಾರ ಅಲ್ಲಕತ್ತಿ ಅನ್ಕೋತ ನಿಂತಿಯಲ್ಲ, ಏ ನಿನ್ನ ಕಿಸಬಾಯಿ.
ಏನೂ ಇಲ್ಲ, ಸುಮ್ಮ ಹಮಾರ ಮರ್ಜಿ.
ಏನ ಹಮಾರ ಮರ್ಜಿ? ಹ್ಮ್, ಯಾ ಮಾತಾಡಕ್ ಬಂದ್ರೆ ಎಟ್ ಮಾತಾಡ್ತಿದ್ಯಪ್ಪ? ನೆಟ್ಟ ಕನ್ನಡದಾಗ ಮಾತಾಡ ಕರ್ಮ ಸಡಿ ಆಗಾರ ಮ್ಯಾಟ್ ಇಡ್ಲಿ.
ಆಯ್ತು ತಗರಪ್ಪ, ನೀ ಏನಾರ ಮಾತಾಡಕ್ ಬಂದ್ರೆ ಬರೇ ನನ್ನ ಮಾರೇ ಮೆಟ್ಟೆ ಇಡಕ್ ಬರ್ತಿ, ನಾ ಲೋಕಿಸಿ ನೀರು ಕಟ್ತೀನಿ ಹೇಳು.
ಆಯ್ತು ಹೇಳ ಹೋಗ, ನಿನಗೆ ಇಲ್ಲಿ ಬಾ ಅಂದಾರ ಯಾರು? ಮಾಡೋ ಕೆಲಸ ಬಿಟ್ಟು ಕಿಸಿ ಬಂದಿತ್ತಾನೆ ಇಲ್ಲಿ ಕರಿಮುಖ ತೊಗೊಂಡ್ ಕಿಸಿಂದ್ರು.
ಆಯ್ತು ಬಿಡು ಮರೆ, ನೀ ಯಾಕೆ ಹಂಗ ಬೈತಿ? ಹೋಗ್ತೀನಿ.
ಹ್ಞೂ ಆಯ್ತು ಹೇಳ, ಹೋಗ ಹೋಗ, ನಿನ್ನ ಕರಿಮಾರ ಆಗರ ಮದ್ದರಿಲಿ.
ಇರ್ಲಪ್ಪ ಇರ್ಲಿ, ನಿನಗ ಹುಡುಗಿ ಸಿಕ್ಕಾಳ, ಹುಡುಗಿ ಜೊತೆ ಮಾತಾಡ್ತೈತೆ ಅಂದ್ರ ನನಗೆ ಹುಡುಗಿ ಇಲ್ಲಾರ್ದವನಿಗೆ ಏನದ ಮಾತಾಡಕತ್ತಿದಿ, ಮಾತಾಡ ಮಾತಾಡಿ ಇರ್ಲಿ. ನಿನಗ ಒಂದು ಕಾಲ್ ಬಂದ ನನಗೊಂದು ಕಾಲ್ ಬರ್ತದ, ಅವಾಗ ನಾನು ತೋರಿಸ್ತೀನಿ.
ಏನಂದಿ?
ಹಾ, ಏನಿಲ್ಲಪ್ಪ ಏನಿಲ್ಲ.
ಹ್ಞೂ ಹೋಗ್ ಹೋಗ್, ಅಲ್ಲೇನದ ಇದು ಕರಿಯಾಕತ್ತ ನೋಡಿ ಸಲಿಕಿ, ಹೋಗು.
ಹೊಕ್ಕಿನಪ್ಪ ಹೊಕ್ಕಿನಿ ಹೊಕ್ಕಿನಿ.
ಹ್ಞೂ ಅಲ್ಲ, ನಮ್ಮ ಹುಡುಗಿ ಏನ ಹಚ್ಚಿಳು ತಾನ ತಾನೇ ಆಕಿ ಫೋನ, ಆಕಿನೂ ದಿನ ಹಚ್ಚಂಗಿಲ್ಲ ಬಿಡು ಖರೆ. ಏನ ನಾ ಹಸ್ತಾಗೆ ಮಾತಾಡ್ತಿಳು, ಆಕಿನಾಗ ಆಕಿನ ಯಾಕ ಹಚ್ಚಿಳು? ಮಾತಾಡ್ಬೇಕಂದ್ರೆ ಹಳಸ್ತ ನಮ್ಮಮ್ಮ ಒಯ್ದು ಕಿಸಿನ ಬೋಸುಡಿಕೆ ಬಂದು ಕಿಸಿಂದ್ರ ನಡ್ಬರ್ಕ್ ಬಂದು ಕಿಸಿ ಕಲ್ಲು ಹಾಕ್ಬಿಟ್ಟು ನೋಡು ಮಾತಾಡೋದಕ್ಕೆ.
ಯವ್ವ ಬಳ್ಕೊಂಡು ಹೋಲಿ, ಯಾಕ ಹೊಟ್ಟೆನ ಬ್ಯಾನ್ ಎಲ್ಲಕತ್ತೈತಿ. ನನಗೆ ಗಂಡಗೆ ಒಂದು ಎರಡು ಕೂಡ ತಂದಿಟ್ಟು ಹೋಗಂದ್ರೆ ಹೊತ್ತಾಗೈತೆ, ಹಂಗೆ ಹೋದ. ಏನು ಮಾಡ್ಬೇಕು ಹಿಂಗೆ ಅದಕ್ಕರ?
ಏನು ಹೇಳಿ ಎಂದಾನ ಸಾಲುತ್ತಿಲ್ಲ ವ್ಯಾಕರಣ, ಕಣ್ಣಿನಾಗೆ ಬಾಣಾನ ಬೀಸುತ್ತಾಳೆ ನೋಡಣ್ಣ, ಯಾರೇ ಆದ್ರೂ ಪ್ರೀತಿ ಮಾಡಲು ಸ್ಫೂರ್ತಿ ನನ್ನೋಳು.
ಯಾವ ಯಪ್ಪ ಚಲೋ ಹಾಡ ಹಾಡ್ಕೊತ ಹೊಂಟ್ರಲ್ಲ ಅವನು, ಹೋಗ್ಲಕ್ ಬಿಡಕ್, ಅದ್ರ ಬಗ್ಗೆ ನಾ ಯಾಕೆ ತಲೆ ಕೆಡಿಸ್ಕೊಳ್ಳಿ.
ಅಲ್ಲಿ ತಕ್ಕಿ ಮುದ್ಕಪ್ಪಣ್ಣ ಹೆಂಡ್ತಿ. ಹೌದು ಅಲ್ಲ, ನಿನ್ನೆ ಎಲ್ಲ ಅವ್ರ ಮನೆ ಸುತ್ತಮುತ್ತ ತಿರುಗಾಡಿನಂದ್ರು ಮನ್ಯಾಗ ಇದ್ದಿದ್ದಿಲ್ಲ, ಊರಿಗೆ ಹೋಗ್ಯಾಳ ಅಂತ ಹೇಳ್ದವ ಅಣ್ಣ. ಈಗ ಬಂದು ಏಕಾಏಕಿ ನಳದ ಬರ್ಲಕ್ಕೆ ನಿಂತಾಳ ಅಂದ್ರೆ ಇವತ್ತು ಬಂದಿರ್ಬೇಕಾಕಿ ಊರಿಂದ. ಹೌದು, ಮಾತಾಡ್ಸನ್ ತಡಿ, ಸಿಕ್ಕದೆ ಚಾನ್ಸ, ಯಾರು ಇಲ್ಲೂ ಇಲ್ಲ ಇಲ್ಲಿ. ಅಯ್ಯ ಅಲ್ಲ, ಈಕೆ ನಾ ಬಂದು ನೋಡ್ಕೇಸಿದ್ರೆ ಹಿಂಗೆ ಬಂದಿತ್ತಳ ಏನು ಕತಿ? ಹ್ಞೂ ಯಾರಿಗೆ ಗೊತ್ತು, ಏನು ಕೊಡೋದು ತೊಗೊಳಕ್ ಬಂದಳು ಏನು, ನಾ ಬಂದದಕ್ಕೆ ಹಂಗೆ ನಿಂತಳು. ಅಲ್ಲ ಮಾತಾಡ್ಸ್ಬೇಕಂತ ಬಂದೆ, ಏನು ಮಾತಾಡ್ಸ್ಬೇಕು ಅಂತ ತಿಳಿಲಾರ್ದಂಗೆ ಆಯ್ತಲ್ಲ, ಬಾಯ್ ತಿರ್ಕೊಂಡು ನಿಂತ ಇಲ್ಲಿ ಬಂದು.
ಅಲ್ಲ ಇಲ್ಲಿ ಕೊಡಗಡೆ ಇಟ್ಟನ ಹೆಂಗೆವ ಇಲ್ಲಿ ಬಂದಿತ್ತಾನಲ್ಲ. ಹ್ಞೂ ಬಂದು ನಿಂತಾನ ಖರೆ, ಏನು ಕೊಡ ಅದಾವ ನಮ್ಮ ಬಿಡ್ರಿ ಅನ್ನೋವಲ್ಲ, ಏನೂ ಇಲ್ಲ, ಸುಮ್ಮನೆ ನಿಂತಾನ. ಎದಕ್ಕೆ ಬಂದಿರ್ಬೇಕಿವ?
ಏನು ಮಾತಾಡಿಸ್ಲಿ ಏನು ಮಾತಾಡಿಸ್ಲಿ, ಇಲ್ಲಿ ಬೇರೆ ಯಾರೂ ಇಲ್ಲ, ನಾನು ಆಕಿ ಇಬ್ಬರೇ ಇದೀವಿ. ಏನು ಮಾತಾಡ್ಸ್ಬೇಕು? ಎಲ್ಲ ಮಡ್ಡು ತಿಳಿ ನಂದು. ಅಲ್ಲಿ ದೂರ ಎಲ್ಲರೂ ನಿಂತಕರ ಏನೈತಿ ಮಾತಾಡ್ಸ್ಬೇಕು ಹೋಗ್ಬೇಕು, ಒಟ್ಟು ಹೆಂಗೆ ಆಗ್ಲಕ್ಕ ಮಾತಾಡಿಸ್ಕೇಸಿಂದ್ರ ಏನದ ಬಲಿಗೆ ಹಾಕೋಬೇಕು ಅಂತಿರ್ತೀನಿ. ಆಕಿನ ಮುಂದೆ ಬಂದಗಳೇ ಮಾತೇ ಬರ್ತಲ್ಲಪ್ಪ. ಏನು ಮಾತಾಡಲಿ ಏನು ಮಾತಾಡಲಿ?
ಏನಿವ ಹಿಂಗೆ ಗಪ್ಪ ಬಂದು ಹಿಂದೆ ನಿಂತಾನ? ಯವ್ವ, ಇಲ್ಲ ಯಾರೂ ಇಲ್ಲ, ನನಗೆ ಅಂಜಿಕೆ ಬರಕತ್ತಲ್ಲ ಇವ. ಸುಮ್ಬಿಟ್ಟು ಮನೆಗಾರ ಹೋದ್ರ ಹೋಗ್ಲೇನ ಕಡಿ ಹಿಂದಣಸೆ ಬಂದು ತುಂಬ್ಕೊಂಡ್ರಾಯ್ತು. ಹ್ಞೂ, ಯಾರೋ ಸನ ಇಲ್ಲಿ ಇಲ್ಲಿ ಸುಮ್ಮನೆ ಏನೋ ಅಂತಾರಲ್ಲ, ಯಾರೋ ನೋಡಿದ್ರೆ ಅಂತ ತಪ್ಪು ತಿಳ್ಕೊಳ್ಬೇಕೆ.
ನಿಮಗೆ ತುಂಬ್ಕೊಳ ಅದು ರೀ?
ಆ, ರೀ ನಿಮ್ಮ ಅದಾವೇನ್ರಿ ಕೂಡ?
ಹ್ಞೂ ರೀ, ನಮ್ಮ ಅವ್ವಾರ ಇಟ್ಟಾರತ್ರ ಹೂವು ತುಂಬ್ಕೊಂಬಾರಪ್ಪ ಅಂದ್ರೆ ಅದಕ್ಕೆ ಬಂದೀನಿ ರೀ. ಅಟತಿಗೆ ನೀವು ನಿಂತಿರಲ್ರಿ, ಹಚ್ಕೊಳಕತ್ತಿದ್ರಿ. ನಿಮ್ಮ ಹಚ್ಕೊಳ ಅದು ಅದಾವ್ರಿ?
ಆ, ಇಲ್ರಿ, ಇನ್ನೊಂದ್ ಎರಡು ಕೂಡ ಅದಾವ್ರಿ. ನೀವು ಬೇಕಾದ್ರೆ ಹಚ್ಕೊಂಡು ಹೋಗ್ರಿ, ನಾ ಹಿಂದಣಸೆ ಹಚ್ಕೋತೀನಿ.
ಇಲ್ಲ ಇಲ್ಲ ಇಲ್ಲ, ನೀ ಹಚ್ಕೋ, ಮೊದಲು ಹಚ್ಕೋ, ನೀವು ಹಚ್ಕೋ, ನಾ ಹಿಂದಡಿಸಿ ಹಚ್ಕೋತೀನಿ.
ಆಯ್ತು ಹೇಳ್ರಿ. ಇವ ಏನು ಹಿಂಗೆ ಮಾತಾಡ್ತಾನೆ ಏಕೋ ಚಂದಾಗ, ಒಮ್ಮೆ ಮಾತೇ ಬೇರೆ ಬಂದು. ಯಪ್ಪ, ಏನು ಮಾಡಲಿ ಬೇರೆ, ಅಂದ್ರಾಕ ಹೋಗಲ್ತು ಬಿಟ್ಟು ಹೋಗೋಕ್ಕಾಗಲ್ತಲ್ಲ ನನ್ನ ಹಣೆ ಬರ.
ಅಂದಂಗ ಮತ್ತ
ಏನು ಇವ ಹಿಂಗೆ ಮತ್ತೆ ಅನ್ನಕತ್ತಾನ? ಏನಿಲ್ರಿ, ನೀವು ಹಚ್ಕೋರಿ ಅಣ್ಣ, ನಾ ಹಿಂದಣಸೆ ಬಂದು ಹಚ್ಕೋತೀನಿ ರೀ, ನಾ ಈಗ ಮನೆಗೆ ಹೋಗ್ತೀನಿ ರೀ.
ಅಯ್ಯೋ, ಈಕೇನು ಮಾತಾಡ್ಬೇಕಾದ್ರೆ ಮನೆಗೆ ಹೊಂಟು ನಿಂತಳು ಅಲ್ಲ, ಅಯ್ಯ ಅಯ್ಯ ಹೋಗೇ ಬಿಟ್ಲಲ್ಲ. ನಮಸ್ಕಾರ ಎಲ್ಲರಿಗೂ. ಹ್ಮ್, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅನ್ಕೊಂತಿದ್ರ ಒಂದೆರಡು ಮಾತು ಮಾತಾಡ್ತೀನಿ. ಯಾರು ವಿಡಿಯೋ ಸ್ಕಿಪ್ ಮಾಡಾರ್ದೇನೆ ನೋಡ್ರಿ. ಒಂದು ಜರ ನಮ್ಮ ಮಾತು ಕೇಳ್ರಿ, ಒಂದೇ ಒಂದೇ ನಿಮಿಷ, ಭಾಳ ಬ್ಯಾಡ್ರಿ ದಯವಿಟ್ಟು. ಆ, ಯಾಕಂದ್ರೆ ಭಾಳ ದಿನ ಆಯ್ತು ವಿಡಿಯೋ ಮಾಡಕತ್ತ ನಾನು, ಸಬ್ಸ್ಕ್ರೈಬರೇ ಆಗಲಾಗ್ಯದ ಒಟ್ಟೆ. ಇನ್ನು ಇನ್ನೂ ಸಾವಿರ ಸಬ್ಸ್ಕ್ರೈಬರ್ ಆಗ್ಬೇಕಂದ್ರೆ ಇನ್ನೂ ಭಾಳ ಅದ. ದಯವಿಟ್ಟು ಆದಷ್ಟು ಬೇಗ ಅದನ್ನು ರೀಚ್ ಮಾಡಿರಿ. ದಯವಿಟ್ಟು ಅದು ರೀಚ್ ಆಗೋದು ನಿಮ್ಮ ಕೈ ಒಳಗದ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಯಾರೆಲ್ಲ ನೋಡಕತ್ತೀರಿ ಹಾಗೆ ನೋಡಬೇಡ್ರಿ. ದಯವಿಟ್ಟು ಆದಷ್ಟು ಬೇಗ ಸಾವಿರ ಸಬ್ಸ್ಕ್ರೈಬರ್ ರೀಚ್ ಆಗಬೇಕು, ರೀಚ್ ಮಾಡಿರಿ. ಅದೆಲ್ಲ ನಿಮ್ಮ ಕೈಯಾಗೆ ಇರೋದು, ನಮ್ದು ಕೇಳ್ಕೊಳ್ಳೋದಷ್ಟೇ ನಮ್ಮ ಕೆಲಸ. ದಯವಿಟ್ಟು ಅಂಗ್ಲಾಚಿಕೆ ಬಿಡ್ಕೊಳಕತ್ತೀವಿ ಅಂತ ತಿಳ್ಕೊರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಹಾಗೆ ನೋಡಬೇಡ್ರಿ. ಅಂದಂಗೆ ವಿಡಿಯೋ ಹೆಂಗೆ ಅನಿಸ್ತತೆ ದಯವಿಟ್ಟು ಕಮೆಂಟ್ನಾಗ ತಿಳಿಸೋದು ಮರಿಬೇಡ್ರಿ, ಲೈಕ್ ಕೊಡೋದು ಮರಿಬೇಡ್ರಿ. ದಯವಿಟ್ಟು ಈ ಇದಕ್ಕೆ ಸಪೋರ್ಟ್ ಮಾಡ್ದಂಗೆ ನಮ್ದು ಇನ್ನೂ ಒಂದು ಚಾನಲ್ ಅದಂತ ಏನಲ್ರಿ, ಈ ವಿಡಿಯೋ ತೆಳಗೆ ನಾನು ಲಿಂಕ್ ಕೊಟ್ಟಿರ್ತೀನಿ, ದಯವಿಟ್ಟು ಅಲ್ಲೂ ಹೋಗಿ ಸಪೋರ್ಟ್ ಮಾಡಿರಿ. ಅಲ್ಲಿ ವಿಡಿಯೋಗಳು ಭಾಳ ಅಂದ್ರೆ ಭಾಳ ಚಂದ ಅದಾವು, ದಯವಿಟ್ಟು ಸಪೋರ್ಟ್ ಮಾಡಿರಿ.